ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಡಾಕ್ಟರ್, ನನ್ನ ತಂಗಿಗೆ ಏನಾಗಿದೆ, ಇವಾಗ ಹೇಗಿದ್ದಾಳೆ ಎಂದು ಡಾಕ್ಟರ್ ವತ್ಸಲ ಅವರ ಮುಂದಿದ್ದ ಚೇರಿನಲ್ಲಿ ಕುಳಿತ ಸೂರ್ಯ ಕೇಳಿದನು. ಕಿರಣ ಮಾತ್ರ ಸೂರ್ಯನ ಪಕ್ಕ ಇದ್ದ ಚೇರಿನಲ್ಲಿ ಭಯದಲ್ಲಿಯೇ ಕುಳಿತಿದ್ದನು. ಆದರೆ ಅಪ್ಪಿತಪ್ಪಿಯೂ ಸೂರ್ಯನ ಕಡೆ ನೋಡಲಿಲ್ಲ. ಅದನ್ನು ನಾನು ಹೇಳಲು ಆಗುವುದಿಲ್ಲ ಸೂರ್ಯ, ಕಿರಣನೇ ಹೇಳಬೇಕು. ಹೇಳು ಕಿರಣ, ನಿನ್ನ ಹೆಂಡತಿ ಊಟ ಮಾಡಿ ಎಷ್ಟು ದಿನ ಆಯಿತು ಎಂದರು. ಆಂಟಿ, ಅದು ಅವಳು ಒಂದು ವಾರದಿಂದ ನನ್ನ ಮೇಲೆ ಕೋಪ ಮಾಡಿಕೊಂಡು ಸರಿಯಾಗಿ ಊಟ ತಿಂಡಿ ಮಾಡದೆ ಹೀಗೆ ಮಾಡಿಕೊಂಡಿದ್ದಾಳೆ ಎಂದನು. ಶಟಪ್ ಕಿರಣ, ನೀನು ಇಷ್ಟೊಂದು ಬೇಜವಾಬ್ದಾರಿ ಮನುಷ್ಯ ಹೇಗೆ ಆದೆ? ನನ್ನ ಸ್ನೇಹಿತೆಯ ಮಗ ಉತ್ತಮ ವ್ಯಕ್ತಿತ್ವವನ್ನು ಹೊಂದಿರುವವನು, ಜವಾಬ್ದಾರಿಯುತ ಮನುಷ್ಯ ಎಂದು ತಿಳಿದಿದ್ದೆ. ಆದರೆ ನೀನು ಇಂಥವನು ಎಂದು ತಿಳಿದಿರಲಿಲ್ಲ ಎಂದು ಕುಳಿತಲ್ಲಿಂದ ಎದ್ದು ಕೂಗಾಡಿದರು. ಡಾಕ್ಟರ್, ಈಗ ಚಿನ್ನುಗೆ ಏನಾಯಿತು, ಯಾಕೆ ಹೀಗೆ ಮಾತನಾಡುತ್ತಿದ್ದೀರಾ ಎಂದು ಸೂರ್ಯ ಕೂಡ ಎದ್ದು ನಿಂತು ಕೇಳಿದ. ಇನ್ನೇನಾಗಬೇಕು ಸೂರ್ಯ, ರಶ್ಮಿ ಮಕ್ಕಳು ಬೇಕು ಎಂದು ನನ್ನನ್ನು ಅದೆಷ್ಟು ಕೇಳಿಕೊಂಡಿದ್ದಾಳೆ ಎಂಬುದು ನನಗೆ ಮಾತ್ರ ಗೊತ್ತು. ತಾನು ತಾಯಿಯಾಗಬೇಕು ಎಂಬುದು ಇಷ್ಟು ವರ್ಷದ ತಪಸ್ಸು ಅವಳದು. ಅಂಥದ್ರಲ್ಲಿ ವರ್ಷಗಳ ತರುವಾಯ ತಾಯಿಯಾಗುತ್ತಿರುವ ಹೆಂಡತಿಯನ್ನು ನೋಡಿಕೊಳ್ಳುವ ರೀತಿಯ ಇದು. ಚಿನ್ನು ತಾಯಿಯಾಗುತ್ತಿದ್ದಾಳೆ ಎಂದು ವತ್ಸಲ ಅವರು ಹೇಳುತ್ತಿದ್ದ ಹಾಗೆ ಇಬ್ಬರ ಕಣ್ಣುಗಳು ಮಿನುಗಿದವು. ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಡಾಕ್ಟರ್, ನನ್ನ ಪುಟಾಣಿ ತಾಯಿಯಾಗುತ್ತಿದ್ದಾಳ? ನಿಜವಾಗಿಯೂ ನನ್ನ ತಂಗಿ ತಾಯಿಯಾಗುತ್ತಿದ್ದಾಳ ಎಂದು ಅತಿ ಖುಷಿಯಿಂದ ಸೂರ್ಯ ಕೇಳಿದರೆ, ಆಂಟಿ, ನೀವು ಏನು ಹೇಳುತ್ತಿರುವುದು? ನೀವು ಹೇಳುತ್ತಿರುವುದು ನಿಜಾನಾ? ನನ್ನ ಚಿನ್ನು ತಾಯಿಯಾಗುತ್ತಿದ್ದಾಳಾ ಎಂದು ಅದೇ ಖುಷಿಯಲ್ಲಿ ಕೇಳಿದನು ಕಿರಣ. ಮದುವೆಯಾಗಿ ಮಕ್ಕಳಿಲ್ಲ ಎಂದು ಅವಳು ಕೊರಗುವುದನ್ನು ಕಣ್ಣಾರೆ ನೋಡಿದವನಿಗೆ ತಾನೂ ಕೂಡ ತಂದೆಯಾಗುತ್ತಿದ್ದೇನೆ ಎಂದು ತಿಳಿದು ಮನಸ್ಸಿನಲ್ಲಿ ತಡೆಹಿಡಿಯಲಾರದಷ್ಟು ಸಂತೋಷ ಉಕ್ಕುತ್ತಿತ್ತು. ಇಷ್ಟೊಂದು ಸಂತೋಷ ಪಡಬೇಡ ಕಿರಣ, ನಿನ್ನ ಮಗುವನ್ನು ಉಳಿಸಿಕೊಳ್ಳುವ ಅದೃಷ್ಟ ನಿನಗಿಲ್ಲ ಎಂದರೆ ಇಬ್ಬರ ಮುಖದಲ್ಲೂ ಇದ್ದ ಸಂತೋಷ ಕ್ಷಣದಲ್ಲಿ ಮಾಯವಾಗಿತ್ತು. ಆಂಟಿ, ನೀವು ಏನು ಹೇಳ್ತಿದ್ದೀರಾ ಎಂದು ಭಯದಲ್ಲಿ ಕೇಳಿದ. ಅವರ ಮಾತು ಕೇಳಿ ಸೂರ್ಯ ಕೂಡ ಗಾಬರಿಯಾಗಿ ನಿಂತನು. ಹೌದು ಕಿರಣ, ರಶ್ಮಿಗೆ ಈಗ ಲೋ BP ಆಗಿದೆ. ಅಲ್ಲದೆ ತುಂಬ ವೀಕ್ ಆಗಿದ್ದಾಳೆ. ಅವಳ BP normal ಮಾಡಲು ಇಷ್ಟರವರೆಗೆ ತುಂಬ ಕಷ್ಟಪಟ್ಟಿದ್ದೇನೆ. ಈ ಸ್ಥಿತಿಯಲ್ಲಿ ತಾಯಿಯಾಗಲು ಅವಳ ದೇಹ ಸಹಕರಿಸುವುದಿಲ್ಲ. ಮೊದಲೇ ಅವಳದು ಡೆಲಿಕೇಟೆಡ್ ಪ್ರೆಗ್ನೆನ್ಸಿ. ಈಗಲೇ ಮಗುವನ್ನು ತೆಗೆಯಲಿಲ್ಲ ಎಂದರೆ ಮುಂದೆ ಅವಳ ಪ್ರಾಣಕ್ಕೆ ಅಪಾಯವಾಗಬಹುದು. ಮಗು ಜನಿಸುವ ಸಮಯದಲ್ಲಿ ಇಬ್ಬರಲ್ಲಿ ಒಬ್ಬರನ್ನು ಕಳೆದುಕೊಳ್ಳಬಹುದು ಎಂದು ಡಾಕ್ಟರ್ ವತ್ಸಲ ಹೇಳಿದರು.
ಅಲ್ಲ ಡಾಕ್ಟರ್, ಇನ್ನೂ ಕಣ್ಣೇ ಬಿಡದ ಕಂದನನ್ನು ಕೊಲ್ಲುವುದು ಹೇಗೆ? ಇದರಿಂದ ನನ್ನ ಚಿನ್ನು ಮನಸ್ಸಿಗೆ ಅದೆಷ್ಟು ನೋವಾಗಬಹುದು ಎಂದು ನೊಂದುಕೊಂಡೇ ಹೇಳಿದನು ಸೂರ್ಯ. ನಾವು ಕೂಡ ಅಷ್ಟು ಸುಲಭವಾಗಿ ಯಾವ ಮಗುವನ್ನು ತೆಗೆಯುವುದಿಲ್ಲ ಸೂರ್ಯ. ಆ ಮಗುವಿನಿಂದ ತಾಯಿಯ ಪ್ರಾಣಕ್ಕೆ ಅಪಾಯವಾಗುತ್ತದೆ ಎಂದರೆ ನಾವು ಅವರ ಕುಟುಂಬದವರ ಒಪ್ಪಿಗೆಯನ್ನು ಪಡೆದು ಮಗು ತೆಗೆಯುವುದು ಎಂದರು. ಆಂಟಿ, ನನಗೆ ಮಗುವಿಗಿಂತ ನನ್ನ ಚಿನ್ನುವಿನ ಪ್ರಾಣ ಮುಖ್ಯ. ನಮಗೆ ಮಕ್ಕಳಿಲ್ಲದಿದ್ದರೂ ಪರವಾಗಿಲ್ಲ, ಆ ಮಗುವನ್ನು ತೆಗೆದುಬಿಡಿ ಎಂದು ಹೊರಬಂದ ಧ್ವನಿಯಲ್ಲಿ ಕಷ್ಟದಲ್ಲಿ ನುಡಿದನು ಕಿರಣ. ಈಗಲೇ ನಾವು ನಿರ್ಧಾರ ಮಾಡಲು ಆಗುವುದಿಲ್ಲ ಕಿರಣ. ಇದಕ್ಕೆ ತಾಯಿಯ ಒಪ್ಪಿಗೆ ಬಹುಮುಖ್ಯವಾಗುತ್ತದೆ. ರಶ್ಮಿಗೆ ಪ್ರಜ್ಞೆ ಬಂದ ಮೇಲೆ ಅವಳ ಒಪ್ಪಿಗೆ ಪಡೆದು ನಾವು ಮುಂದುವರಿಯಬೇಕು ಎಂದವರು, ಅವಳು ತಾಯಿಯಾಗುತ್ತಿದ್ದಾಳೆ ಎಂದು ತಿಳಿದಾಗಿನಿಂದ ಅವಳನ್ನು ಜೋಪಾನವಾಗಿ ನೋಡಿಕೊಂಡಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ ಕಿರಣ ಎಂದರು. ಡಾಕ್ಟರ್, ಇಂದಿನ ದಿನಗಳಲ್ಲಿ ಅನಕ್ಷರಸ್ಥರೇ ತಾಯಿಯಾಗುತ್ತಿರುವ ಹೆಂಡತಿಯನ್ನು ತುಂಬ ಜೋಪಾನವಾಗಿ ನೋಡಿಕೊಳ್ಳುತ್ತಾರೆ. ಅಂಥದ್ರಲ್ಲಿ ಎಜುಕೇಟೆಡ್ ಎನಿಸಿಕೊಂಡಿರುವ ಮಹಾನುಭಾವರಿಗೆ ಅದರ ಅರಿವಿಲ್ಲ. ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೋಬೇಕು ಎನ್ನುವ ಪರಿಜ್ಞಾನ ಇದ್ದಿದ್ದರೆ ಇವತ್ತು ನನ್ನ ತಂಗಿ ಈ ಸ್ಥಿತಿಗೆ ಬರುತ್ತಿರಲಿಲ್ಲ ಎಂದು ಕಿರುಗಣ್ಣಿನಲ್ಲಿಯೇ ಕಿರಣನನ್ನು ನೋಡಿಕೊಂಡು ಕೋಪದಲ್ಲಿ ಹೇಳಿದನು. ಸೂರ್ಯನ ಮಾತು ಕೇಳಿದ ವತ್ಸಲ ಅವರಿಗೆ ಅವರಿಬ್ಬರ ಮಧ್ಯ ಇರುವ ಮನಸ್ತಾಪ ತಿಳಿದು ಹೋಗಿತ್ತು. ಅಷ್ಟರಲ್ಲಿ ನರ್ಸ್ ಬಂದವರು, ಮೇಡಮ್, ರಶ್ಮಿಗೆ ಪ್ರಜ್ಞೆ ಬಂದಿದೆ ಎಂದರು. ನರ್ಸ್ ಹಾಗೆ ಹೇಳುತ್ತಿದ್ದ ಹಾಗೆ ಸೂರ್ಯನೇ ಮೊದಲಾಗಿ ಅಲ್ಲಿಂದ ಚಿನ್ನು ಇರುವಲ್ಲಿಗೆ ಹೊರಟನು. ಪ್ರಜ್ಞೆ ಬಂದ ಚಿನ್ನುಗೆ ಅಲ್ಲಿದ್ದ ನರ್ಸ್ ತಾಯಿ ಆಗುತ್ತಿರುವ ವಿಷಯವನ್ನು ತಿಳಿಸಿದ್ದರಿಂದ ಅವಳ ಆನಂದಕ್ಕೆ ಪಾರವೇ ಇರಲಿಲ್ಲ. ಆಗಲೇ ಆ ಖುಷಿಯನ್ನು ತನ್ನ ಅಪ್ಪ ಅಮ್ಮ ಸಿಂಚನ ಜೊತೆ ಹಂಚಿಕೊಂಡು ಆ ಸುಸ್ತಿನಲ್ಲೂ ತುಂಬ ಖುಷಿ ಪಡುತ್ತಿದ್ದಳು. ಅವಳನ್ನು ನೋಡಲು ಓಡಿ ಬಂದ ಸೂರ್ಯನನ್ನು ನೋಡಿ, ಅಣ್ಣ, ನಾನು ಬಂಜೆ ಅಲ್ಲ, ನಾನು ತಾಯಿ ಆಗುತ್ತಿದ್ದೇನೆ ಎಂದು ಕಣ್ಣಲ್ಲಿ ನೀರು ತುಂಬಿ ಹೇಳಿಕೊಂಡಳು. ಅವಳ ಖುಷಿಯನ್ನು ನೋಡಿ ಸೂರ್ಯನ ಮನಸ್ಸಿಗೆ ಸಂತೋಷವಾದರೂ ಕ್ಷಣವೇ ಡಾಕ್ಟರ್ ಹೇಳಿದ ಮಾತನ್ನು ನೆನೆದು ಮತ್ತೆ ಮರುಗಿತವನ ಮನ. ಚಿನ್ನು, ಮೊದಲೇ ಸುಸ್ತಾಗಿದ್ದೀಯ, ಹೀಗೆ ಇಷ್ಟೊಂದು ಎಕ್ಸೈಟ್ ಆದರೆ ಹೇಗೆ, ಸ್ವಲ್ಪ ಸಮಾಧಾನ ಮಾಡ್ಕೊ ಎಂದು ಸೂರ್ಯ ಹೇಳಿದನು. ಆಗ ಖುಷಿ ಪಡುತ್ತಿರುವ ಅವಳಿಗೆ ಮುಂದೆ ಆಗುವ ಅನಾಹುತ ಬಗ್ಗೆ ತಿಳಿದರೆ ಹೆಚ್ಚು ನೊಂದುಕೊಳ್ಳುತ್ತಾಳೆ ಎನ್ನುವ ಯೋಚನೆ ಅವನದು. ಅಷ್ಟರಲ್ಲಿ ಅವಳ ಕಣ್ಣು ಬಾಗಿಲಿನಲ್ಲಿ ನಿಂತಿದ್ದ ಕಿರಣನ ಕಡೆ ಹೊರಳಿತು. ತಾನು ತಾಯಿಯಾದಾಗ ಕಿರಣ ತಂದೆಯಾಗುತ್ತಿರುವ ವಿಷಯವನ್ನು ಹೇಗೇಗೋ ಅವನಿಗೆ ಹೇಳಬೇಕು ಎಂದು ಕನಸು ಕಂಡಿದ್ದಳು. ಆದರೆ ಇಂದು ಅವನ ಜೊತೆ ಮಾತನಾಡಲು ಸಹ ಅವನ ಮೇಲಿನ ಕೋಪ, ಬೇಸರ ಅವಳಿಗೆ ಅಡ್ಡ ಬರುತ್ತಿತ್ತು. ಹಾಗಾಗಿ ಅವನನ್ನು ನೋಡಿದರೂ ನೋಡದ ಹಾಗೆ ಉಳಿದಳು. ಕಿರಣ ಮಾತ್ರ ಬಾಗಿಲಿನಲ್ಲಿಯೇ ನಿಂತು ಅವಳ ಮುಖದಲ್ಲಿರುವ ನಗುವನ್ನು ನೋಡುತ್ತಾ ನಿಂತನು.
ಅಷ್ಟರಲ್ಲಿ ಅಲ್ಲಿಗೆ ಬಂದ ವತ್ಸಲ ಅವರು ತಡ ಮಾಡದೆ ಚಿನ್ನುಗೆ ಎಲ್ಲ ವಿಷಯವನ್ನು ತಿಳಿಸಿದರು. ಇಷ್ಟರವರೆಗೆ ಇದ್ದ ಅವಳ ನಗು ಮಾಯವಾಗಿ ಮತ್ತದೇ ನೋವು ಬಾಧಿಸತೊಡಗಿತು. ತುಂಬ ಯೋಚಿಸಿದವಳು ಒಂದು ಗಟ್ಟಿ ನಿರ್ಧಾರವನ್ನು ಮಾಡಿ, ಡಾಕ್ಟರ್, ಬಂಜೆ ಎನಿಸಿಕೊಂಡು ಬದುಕಿರುವುದಕ್ಕಿಂತ ನನ್ನ ಮಗುವಿಗೆ ಜನ್ಮ ನೀಡಿ ತಾಯಿ ಎನಿಸಿಕೊಂಡು ಆ ತಾಯ್ತನದ ತೃಪ್ತಿಯಿಂದ ಸಾಯುವುದೇ ಮೇಲು. ನಾನು ಎಂದಿಗೂ ನನ್ನ ಮಗುವನ್ನು ತೆಗೆಯಲು ಒಪ್ಪಿಗೆ ಕೊಡುವುದಿಲ್ಲ. ನನಗೆ ನನ್ನ ಮಗು ಬೇಕು. ದಯವಿಟ್ಟು ನನ್ನ ಕಂದನನ್ನು ಏನೂ ಮಾಡಬೇಡಿ ಎಂದು ಡಾಕ್ಟರ್ ಮುಂದೆ ಕೈ ಮುಗಿದು ಅಳುತ್ತಲೇ ಹೇಳಿದಳು. ಚಿನ್ನುವಿನ ಈ ವಿನಂತಿಯನ್ನು ನೋಡಿದ ಡಾಕ್ಟರ್ಗೆ ಏನು ಮಾಡಬೇಕು ಎಂಬ ಮಾತೇ ಹೊರಡಲಿಲ್ಲ. ಏನೊಂದು ಮಾತನಾಡದೆ ನರ್ಸ್ಗೆ ಹೇಳಿ ಚಿನ್ನುವಿಗೆ ಇನ್ನೊಂದು ಇಂಜೆಕ್ಷನ್ ನೀಡಿದವರು ಎಲ್ಲರನ್ನೂ ಹೊರಗೆ ಕಳಿಸಿ ತಾವು ಹೊರಬಂದಿದ್ದರು. ವಾರ್ಡ್ ಹೊರಗೆ ಕುಳಿತಿದ್ದ ಎಲ್ಲರಲ್ಲಿಯೂ ನೀರವ ಮೌನ ಆವರಿಸಿತ್ತು. ಒಬ್ಬರಲ್ಲಿಯೂ ಮಾತಿಲ್ಲ. ಧರ್ಮೇಗೌಡರಿಗೆ ಸೂರ್ಯನ ಮೇಲೆ ಇನ್ನೂ ಕೋಪ ಹೋಗಿರಲಿಲ್ಲ. ಸೂರ್ಯನಿಗೆ ಕಿರಣ ಮೇಲೆ ಕೋಪ ಕಡಿಮೆಯಾಗಿರಲಿಲ್ಲ. ತನ್ನ ತಂಗಿಯ ಈ ಸ್ಥಿತಿಗೆ ಅವನೇ ಕಾರಣ ಎಂದು ಅವನ ಕೋಪ ಇನ್ನೂ ಜಾಸ್ತಿಯಾಗಿತ್ತು. ತನ್ನ ಕೋಪವನ್ನೆಲ್ಲ ಎದೆಯಲ್ಲಿಯೇ ಅದುಮಿಟ್ಟುಕೊಂಡು ಮೇಲೆ ಉರಿಯುತ್ತಲೇ ನಿಂತಿದ್ದನು. ಆದರೆ ಕಿರಣ ಮಾತ್ರ ತನ್ನಿಂದಲೇ ಹೀಗೆ ಆಗಿದ್ದು, ನನ್ನ ಚಿನ್ನು ಇಂಥ ಪರಿಸ್ಥಿತಿ ಬರಲು ನಾನೇ ಕಾರಣ, ಸೂರ್ಯ ಸಿಂಚನ ಮೇಲೆ ಕೈ ಮಾಡಲು ನಾನೇ ಕಾರಣ ಎಂಬ ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಯುತ್ತಿರುವುದು ಒಂದೆಡೆ ನೋವಾದರೆ, ಸೂರ್ಯ ಮಾತನಾಡಿಸದೆ ನಿರ್ಲಕ್ಷ್ಯ ತೋರುತ್ತಿರುವುದು ಇನ್ನೊಂದು ನೋವಾಗಿತ್ತು. ಏನೋ ನೆನೆದು ಮತ್ತೆ ಚಿನ್ನು ಮಲಗಿದ್ದ ವಾರ್ಡ್ ಒಳಗೆ ಹೋದನು. ವಾರ್ಡಲ್ಲಿ ನರ್ಸ್ಗಳು ಯಾರೂ ಇರಲಿಲ್ಲ. ಚಿನ್ನು ಮಲಗಿದ್ದಳು. ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಾಗಿನಿಂದ ಅವಳ ಬಳಿಗೆ ಹೋಗಲು ಧೈರ್ಯವಿಲ್ಲದೆ ದೂರದಲ್ಲಿಯೇ ನಿಂತು ನೋಡುತ್ತಿದ್ದವನು ಈಗ ಅವಳ ಬಳಿಗೆ ಹೋದವನು ಮುಖದ ಮೇಲೆ ಹರಡಿದ್ದ ಮುಂಗುರುಳನ್ನು ಹಿಂದಕ್ಕೆ ಸರಿಸಿ ಹಣೆಗೆ ಮುತ್ತನಿರಿಸುತ್ತಾ, ಸಾರಿ ಚಿನ್ನು, ನಿನ್ನ ಈ ಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ. ನಾನು ತಂದೆಯಾಗುತ್ತಿದ್ದೇನೆ ಎಂದು ಕೇಳಿ ಅದೆಷ್ಟು ಸಂತೋಷವಾಗಿತ್ತು ಗೊತ್ತಾ? ಆ ಕ್ಷಣದಲ್ಲಿ ನಿನ್ನನ್ನು ತಬ್ಬಿ ನನ್ನ ಸಂತೋಷವನ್ನು ಹಂಚಿಕೊಳ್ಳಬೇಕು ಎಂಬ ಆಸೆಯಾಗಿತ್ತು. ಆದರೆ ಅದರಿಂದ ನಿನ್ನ ಪ್ರಾಣಕ್ಕೆ ಅಪಾಯ ಇದೆ ಎಂದು ತಿಳಿದು ಅಷ್ಟೇ ಭಯವಾಗುತ್ತಿದೆ. ನೀನು ಎಷ್ಟು ಧೈರ್ಯವಂತೆ ನೋಡು, ನಿನಗಿರುವ ಧೈರ್ಯ ನನ್ನಲ್ಲಿ ಇಲ್ಲ. ನಿನಗೇನಾದರೂ ಪರವಾಗಿಲ್ಲ, ಮಗು ಬೇಕು ಎಂದು ಹೇಳುತ್ತಿದ್ದೀಯ. ನನಗೆ ನೀನು ಬೇಕು ಚಿನ್ನು ಎಂದವನು ಅವಳ ಒಡಲ ಮೇಲೆ ಕೈ ಇರಿಸಿ, ನಿನ್ನ ಅಪ್ಪ ನೀನು ಬೇಡ ಎಂದು ಹೇಳುತ್ತಿದ್ದಾನೆ ಎಂದು ಅವನನ್ನು ತಪ್ಪು ತಿಳಿಯಬೇಡ ಕಂದಮ್ಮ. ನನಗೆ ನೀನು ಬೇಕು, ಆದರೆ ಏನು ಮಾಡುವುದು, ನಿಮ್ಮಮ್ಮನ ಪ್ರಾಣವೂ ಮುಖ್ಯ ಅಲ್ವಾ ಎಂದು ಹೇಳಿದವನ ಕಣ್ಣುಗಳಿಂದ ನೀರು ಹರಿಯುತ್ತಲೇ ಇದ್ದವು. ಮತ್ತೆ ಎಚ್ಚೆತ್ತವನು ತನ್ನ ಕಣ್ಣೀರನ್ನು ತೊಡೆದುಕೊಂಡು, ಅವಳೇ ಧೈರ್ಯವಾಗಿರುವಾಗ ಅವಳ ಜೊತೆ ನಾನು ನಿಂತು ನಿನ್ನನ್ನು ಖಂಡಿತ ಉಳಿಸಿಕೊಳ್ಳುತ್ತೇವೆ ಕಂದಮ್ಮ ಎಂದು ಇನ್ನೂ ರೂಪವನ್ನೇ ಪಡೆಯದ ಮಗುವಿನ ಜೊತೆ ಮಾತನಾಡುತ್ತಿದ್ದನು. ಕಿರಣ ಹೊರಗೆ ಹೋಗುತ್ತಿದ್ದ ಹಾಗೆ ಚಿನ್ನು ಇಷ್ಟರವರೆಗೆ ತಡೆ ಹಿಡಿದಿದ್ದ ದುಃಖವನ್ನು ಒಂದೇ ಸಮ ಹೊರಹಾಕಿದಳು. ಕಿರಣ ಹಣೆಗೆ ಮುತ್ತು ಕೊಟ್ಟಾಗಲೇ ಅವಳಿಗೆ ಎಚ್ಚರವಾಗಿತ್ತು. ಆದರೂ ಕಣ್ಣು ಬಿಡದೆ ಹಾಗೆ ಮಲಗಿದ್ದಳು. ಕಿರಣನ ಮಾತು ಕೇಳಿದವಳು ಅವನು ಪಡುವ ದುಃಖವನ್ನು ಸಹಿಸಲಾಗದಿದ್ದರೂ ಕಷ್ಟದಲ್ಲಿ ತಡೆ ಹಿಡಿದಿದ್ದಳು.
ಹೊರಗೆ ಬಂದ ಕಿರಣ ತನ್ನ ಹೊಟ್ಟೆ ಹಿಡಿದು ಸುಸ್ತಿನಿಂದಲೇ ಕುಳಿತಿದ್ದ ಸಿಂಚನ ಬಳಿಗೆ ಹೋಗಿ ನೆಲಕ್ಕೆ ಕುಳಿತು ಅವಳ ಮಂಡಿಯ ಮೇಲೆ ಕೈ ಇಟ್ಟವನು, ಸಿಂಚನ, ದಯವಿಟ್ಟು ನನ್ನನ್ನು ಕ್ಷಮಿಸು. ನನ್ನಿಂದ ಇವತ್ತು ನೀನು ಸೂರ್ಯನಿಂದ ಏಟು ತಿನ್ನುವ ಹಾಗೆ ಆಯಿತು. ಇದಕ್ಕೆಲ್ಲ ನಾನೇ ಕಾರಣ, ನನ್ನನ್ನು ಕ್ಷಮಿಸು ಎಂದು ಹೇಳುವವನ ಕಣ್ಣಲ್ಲಿ ನೀರೂರಿದ್ದವು. ಕಿರಣ, ಏನು ಮಾಡ್ತಿದ್ದೀಯಾ ನೀನು? ಬಿಡು ಕಾಲು. ಹೀಗೆ ಆಗಬೇಕು ಎಂದು ಮೊದಲೇ ದೈವದ ನಿರ್ಣಯವಾಗಿದೆ, ಏನೂ ಮಾಡಲು ಸಾಧ್ಯವಿಲ್ಲ. ಇದಕ್ಕೆ ನಿನ್ನೊಬ್ಬನನ್ನೇ ಹೊಣೆ ಮಾಡಿಕೊಳ್ಳಬೇಡ. ಸೂರ್ಯ ನನ್ನ ಮೇಲೆ ಕೈ ಮಾಡಲು ನಾನು ಅವರಿಂದ ವಿಷಯ ಮುಚ್ಚಿಟ್ಟಿದ್ದೇ ಕಾರಣವಾಗಿದೆ. ಇದಕ್ಕೆ ನಿನ್ನನ್ನು ಯಾಕೆ ಹೊಣೆ ಮಾಡಿಕೊಳ್ಳುತ್ತೀಯಾ ಎಂದು ಕಿರಣನನ್ನು ಸಮಾಧಾನ ಮಾಡಿದಳು. ಕಿರಣನ ಸ್ಥಿತಿಯನ್ನು ನೋಡಿ ಅನ್ನಪೂರ್ಣ ಅವರ ಮನಸ್ಸಿಗೂ ಕೂಡ ಬಹಳವೇ ನೋವಾಗಿತ್ತು. ಆಸ್ಪತ್ರೆಗೆ ಬಂದಾಗಿನಿಂದಲೂ ಕಿರಣನನ್ನು ಯಾರೂ ಮಾತನಾಡಿಸಿರಲಿಲ್ಲ. ಸಿಂಚನಾಳ ಬಳಿ ಕುಳಿತು ನೋವು ಪಡುತ್ತಿದ್ದ ಕಿರಣನ ಬಳಿಗೆ ಬಂದ ಅನ್ನಪೂರ್ಣ ಅವರು, ಕಿರಣ, ನೀನೇನು ಬೇಕು ಎಂದು ಮಾಡಿಲ್ಲ, ಅದಕ್ಕೆ ಏಕೆ ಇಷ್ಟೊಂದು ನೋವು ಪಡ್ತಿದ್ದೀಯಾ? ಅವಳ ಹಣೆಯಲ್ಲಿ ಮಕ್ಕಳ ಭಾಗ್ಯ ಬರೆಯಲಿಲ್ಲ ಎಂದರೆ ಯಾರು ಏನು ಮಾಡಲು ಆಗುವುದಿಲ್ಲ. ನೀನು ಅವಳನ್ನು ಎಷ್ಟು ಪ್ರೀತಿಸುತ್ತೀಯಾ ಎಂದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಷಯವೇ. ನನ್ನ ಮಗಳಿಗೆ ಮಕ್ಕಳು ಆಗುವುದಿಲ್ಲ ಎಂದು ಮೊದಲೇ ತಿಳಿದಿದ್ದರೂ ಮದುವೆಯಾದವನು ನೀನು. ಈಗ ನಿನಗೆ ಅರಿಯದೆ ತಪ್ಪಾಗಿದೆ ಅಷ್ಟೇ. ಇದು ಹಾಸ್ಪಿಟಲ್, ಇಲ್ಲಿ ಹೀಗೆ ಕುಳಿತುಕೊಳ್ಳಬಾರದು, ನೋಡಿದವರು ತಪ್ಪು ತಿಳಿಯುತ್ತಾರೆ. ಎದ್ದು ಮೇಲೆ ಕುಳಿತುಕೋ ಎಂದು ಕಿರಣನನ್ನು ಮೇಲೇಳಿಸಿ ಸಿಂಚನಾ ಪಕ್ಕ ಕುರ್ಚಿಯಲ್ಲಿ ಕೂರಿಸಿದರು. ಕಿರಣನ ಜೊತೆ ಮಾತನಾಡಿ ತನ್ನ ಮಗನ ಬಳಿಗೆ ಬಂದವರು, ಸೂರ್ಯ, ಯಾಕೋ ಇಷ್ಟು ಕೆಟ್ಟ ಕೋಪ ನಿನಗೆ? ಮನೆಯಲ್ಲಿ ನೋಡಿದರೆ ರಾಕ್ಷಸನ ಹಾಗೆ ಸಿಂಚನ ಮೇಲೆ ಕೈ ಮಾಡಿದೆ, ಇಲ್ಲಿ ನೋಡಿದರೆ ಕಿರಣನನ್ನು ಮಾತನಾಡಿಸದೆ ಹೀಗಾಡುತ್ತಿದ್ದೀಯ. ನೀನು ಮಾತನಾಡಿಸಲಿಲ್ಲ ಎಂದು ಕಿರಣ ಎಷ್ಟೊಂದು ನೋವು ನೊಂದುಕೊಂಡಿದ್ದಾನೆ ನೋಡು ಎಂದು ಕಿರಣನ ಕಡೆ ನೋಡುತ್ತಾ ಮಗನಿಗೆ ಹೇಳಿದರು. ಸೂರ್ಯ ಬೆಂಗಳೂರಿಗೆ ಬಂದಾಗಿನಿಂದಲೂ ಸೂರ್ಯ ಕಿರಣ ಇಬ್ಬರ ಸ್ನೇಹವನ್ನು ನೋಡಿದ ಅನ್ನಪೂರ್ಣ ಅವರಿಗೆ ಈಗ ಕಿರಣ ನೋವು ತಿನ್ನುವುದನ್ನು ಸಹಿಸಲಾಗಲಿಲ್ಲ. ಅಮ್ಮ, ನಿನಗೆ ನಾನು ಮಾಡಿರುವ ತಪ್ಪು ಮಾತ್ರ ಕಾಣಿಸುತ್ತಿದೆ, ಅವನು ಮಾಡಿರುವ ತಪ್ಪು ಕಾಣಿಸುತ್ತಿಲ್ಲ. ಇವತ್ತು ನನ್ನ ತಂಗಿ ಹೊಟ್ಟೆಯಲ್ಲಿರುವ ಮಗುವನ್ನು ಉಳಿಸಿಕೊಳ್ಳಲು ಹೋರಾಡುತ್ತಿದ್ದಾಳೆ. ಆ ಮಗುವನ್ನು ಉಳಿಸಿಕೊಳ್ಳಲು ನೋಡಿದರೆ ನನ್ನ ತಂಗಿಯನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎನ್ನುವ ನೋವು ನನ್ನನ್ನು ಕಾಡುತ್ತಿದೆ. ಇದರ ಮಧ್ಯ ನೀನು ಅಳಿಯನ ಪರ ವಹಿಸಿಕೊಂಡು ಮಾತನಾಡುತ್ತಿದ್ದೀಯಾ ಎಂದು ಕೋಪದಲ್ಲಿಯೇ ಹೇಳಿದನು ಸೂರ್ಯ. ಸೂರ್ಯ, ಮುಚ್ಚು ಬಾಯಿ, ಅದು ಆಸ್ಪತ್ರೆ ಎನ್ನುವುದನ್ನು ಮರೆತು ಕೂಗಿದರು ಧರ್ಮೇಗೌಡರು. ಅವನೇನೋ ಹೆಂಡತಿ ತಾಯಿಯಾಗುತ್ತಿದ್ದಾಳೆ ಎಂದು ತಿಳಿಯದೆ ಅವಳ ಮೇಲೆ ಕೈ ಮಾಡಿದ್ದಾನೆ. ಆದರೆ ನೀನು ತುಂಬು ಗರ್ಭಿಣಿಯ ಮೇಲೆ ಕೈ ಮಾಡಿದ್ದೀಯ. ಅವಳಿಗೆ ಮಗುವಿಗೆ ಏನಾದರೂ ಆಗಿದ್ದಿದ್ದರೆ ಏನು ಮಾಡಬೇಕಿತ್ತು? ಕಿರಣ ಗೊತ್ತಿಲ್ಲದೆ ತಪ್ಪು ಮಾಡಿದರೆ ನೀನು ಗೊತ್ತಿದ್ದು ತಪ್ಪು ಮಾಡಿದ್ದೀಯ. ಅಂಥದ್ರಲ್ಲಿ ಮತ್ತೆ ನಿನ್ನ ತಪ್ಪನ್ನು ನೀನು ಸಮರ್ಥನೆ ಮಾಡಿಕೊಳ್ಳುತ್ತಿದ್ದೀಯ ಎಂದು ಮಗನ ಬಳಿಗೆ ಬಂದು ಜೋರು ಮಾಡಿದರು. ಧರ್ಮೇಗೌಡರ ಈ ಮಾತಿಗೆ ಮತ್ತಷ್ಟು ಕೋಪಗೊಂಡವನು, ನೀವೆಲ್ಲರೂ ಅವನ ಪರವೇ, ಅವನ ಜೊತೆಯಲ್ಲಿಯೇ ಇರಿ, ನಾನು ನನ್ನ ತಂಗಿಯನ್ನು ಕರೆದುಕೊಂಡು ಮನೆಗೆ ಹೋಗ್ತೀನಿ ಎಂದು ಸೀದಾ ಚಿನ್ನು ಇದ್ದ ವಾರ್ಡ್ ಒಳಗೆ ಹೋಗಿದ್ದನು. ನಾಲ್ವರು ಭಯದಲ್ಲಿ ಅವನ ಹಿಂದೆ ಹೋದರು.
ಚಿನ್ನು, ಇವತ್ತೇ ಡಿಸ್ಚಾರ್ಜ್ ಮಾಡಿಸುತ್ತೇನೆ, ನಮ್ಮ ಮನೆಗೆ ಹೋಗೋಣ ಬಾ. ನಿನಗೂ ಮಗುವಿಗೂ ಏನೂ ಆಗದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಮಗುವಿಗೆ ಏನಾಗಲು ನಾನು ಬಿಡುವುದಿಲ್ಲ ಎಂದು ಹೇಳುತ್ತಾ ಅಲ್ಲಿದ್ದ ನೀರಿನ ಬಾಟಲ್, ಕೆಲವು ಬಟ್ಟೆಗಳು ಎಲ್ಲವನ್ನು ಒಂದೇ ಉಸಿರಿಗೆ ಬ್ಯಾಗಿಗೆ ತುಂಬುತ್ತಿದ್ದನು. ಇಷ್ಟರವರೆಗೂ ನೋವು ಪಡುತ್ತಿದ್ದ ಕಿರಣ ಈಗ ಭಯಭೀತನಾದನು. ಎಲ್ಲಿ ನನ್ನನ್ನು ನನ್ನ ಮನೆಯನ್ನು ಬಿಟ್ಟು ಅವಳ ಅಣ್ಣನ ಜೊತೆ ಹೋಗುತ್ತಾಳೋ ಎನ್ನುವ ಭಯ ಅವನಲ್ಲಿ ಕಾಡುತ್ತಿತ್ತು. ಸೂರ್ಯನ ಈ ಮಾತನ್ನು ಕೇಳಿ ಸಿಂಚನಾಳಿಗೂ ಕೂಡ ಭಯವಾಗಿತ್ತು. ಇಬ್ಬರು ಒಂದೇ ಮನೆಯಲ್ಲಿ ಇದ್ದರೆ ಅವರಿಬ್ಬರ ಮಧ್ಯ ಇರುವ ಮನಸ್ತಾಪ ಕಡಿಮೆಯಾಗುತ್ತದೆ. ಅದು ಬಿಟ್ಟು ಅವಳನ್ನು ಈಗ ನಮ್ಮ ಮನೆಗೆ ಕರೆದುಕೊಂಡು ಹೋದರೆ ಇಬ್ಬರ ಮನಸ್ತಾಪ ಇನ್ನೂ ಹೆಚ್ಚುತ್ತದೆ. ಈಗ ನಾನೇನಾದರೂ ಮಾತನಾಡಿದರೆ ಮತ್ತೆ ನನ್ನ ಮೇಲೆ ರೇಗುತ್ತಾರೆ. ಸಣ್ಣ ಸೂಕ್ಷ್ಮಗಳನ್ನು ಇವರಿಗೆ ಹೇಗೆ ಅರ್ಥ ಮಾಡಿಸುವುದು ಎಂದು ಮನದಲ್ಲಿಯೇ ಹೇಳಿಕೊಂಡಳು ಸಿಂಚನ. ಸೂರ್ಯ, ನಮ್ಮ ಮನೆಗೆ ಹೋಗೋಣ ಎನ್ನುತ್ತಿದ್ದ ಹಾಗೆ ಬಾಗಿಲಿನಲ್ಲಿಯೇ ನಿಂತಿದ್ದ ಕಿರಣನ ಮುಖವನ್ನು ನೋಡಿದವಳು, ಸೂರ್ಯ ಕೂಡ ನನ್ನ ಜೊತೆ ಮಾತನಾಡುತ್ತಿಲ್ಲ, ನೀನೂ ಕೂಡ ಈಗ ನನ್ನನ್ನು ಬಿಟ್ಟು ಹೋಗ್ತೀಯಾ? ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡ ಕಣೆ ಎಂದು ಮನದಲ್ಲಿಯೇ ವಿನಂತಿಸಿದನು ಕಿರಣ. ಮುಂದುವರಿಯುವುದು. ಚಿನ್ನು ತನ್ನ ಅಣ್ಣನ ಜೊತೆ ಹೋಗ್ತಾಳಾ ಅಥವಾ ತನ್ನ ಗಂಡನ ಜೊತೆ ಹೋಗ್ತಾಳಾ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.